ಈ ಜಗತ್ತಿನಲ್ಲಿ ಯಾವ ವ್ಯಕ್ತಿಯೂ ದೋಷರಹಿತನಲ್ಲ ಎಂಬುದು ಇಲ್ಲಿ ಸಾರಿದ ಸಾರವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಅಪೂರ್ಣತೆ ಮತ್ತು ನ್ಯೂನತೆಗಳನ್ನು ಹೊಂದಿರುತ್ತಾನೆ. ಆದ್ದರಿಂದ ಇತರರ ನ್ಯೂನತೆಗಳ ಮೇಲೆ ವಾಸಿಸುವ ಬದಲು ಅವರ ಸದ್ಗುಣಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಸಕಾರಾತ್ಮಕ ಸಂಬಂಧಗಳನ್ನು ಬೆಳೆಸುವುದು ವಿವೇಕಯುತವಾಗಿದೆ. ಭಗವಾನ್ ಶ್ರೀ ಕೃಷ್ಣನು ಅನಿಯಂತ್ರಿತ ಕೋಪದ ವಿರುದ್ಧ ಸಲಹೆ ನೀಡುತ್ತಾನೆ, ತಪ್ಪನ್ನು ಸರಿಪಡಿಸಲು ಅಗತ್ಯವಿದ್ದಾಗ ಮಾತ್ರ ಅದರ ಅಭಿವ್ಯಕ್ತಿಯನ್ನು ಪ್ರತಿಪಾದಿಸುತ್ತಾನೆ. ಇದಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಕನಸುಗಳನ್ನು ನನಸಾಗಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ, ಆದರೆ ಅಸಹನೆ ಅಥವಾ ಅವರ ಅನ್ವೇಷಣೆಗಳನ್ನು ಅಕಾಲಿಕವಾಗಿ ತ್ಯಜಿಸುವುದರಿಂದ ಅನೇಕರು ಕುಗ್ಗುತ್ತಾರೆ. ಯಶಸ್ಸಿಗೆ ಪರಿಶ್ರಮ, ವಿವರಗಳಿಗೆ ಗಮನ ಮತ್ತು ಹೆಚ್ಚುತ್ತಿರುವ ಪ್ರಗತಿಗೆ ದೃಢವಾದ ಬದ್ಧತೆಯ ಅಗತ್ಯವಿರುತ್ತದೆ. ಒಬ್ಬರು ತಮ್ಮ ಹೊರೆಗಳ ಭಾರದಲ್ಲಿ ಉಸಿರುಗಟ್ಟಿಸಬಾರದು, ಆದರೆ ಕೆಲವು ವಿಷಯಗಳ ಮೇಲಿನ ನಿಯಂತ್ರಣವನ್ನು ಬಿಟ್ಟುಕೊಡಬೇಕು ಮತ್ತು ಹೆಚ್ಚಿನ ಶಕ್ತಿಯ ಸಮಯದಲ್ಲಿ ನಂಬಿಕೆ ಇಡಬೇಕು ಎಂದು ಒತ್ತಿ ಹೇಳಲಾಗಿದೆ. ಪರಿಪೂರ್ಣ ಕ್ಷಣಕ್ಕಾಗಿ ಕಾಯುವ ನೆಪದಲ್ಲಿ ಆಲಸ್ಯವನ್ನು ಆತ್ಮವಂಚನೆ ಎಂದು ತಳ್ಳಿಹಾಕಲಾಗುತ್ತದೆ. ರಾಜನ್ ಕಥೆಯು ಪ್ರಸ್ತುತ ಕ್ಷಣವನ್ನು ಸದ್ಗುಣದ ಪ್ರಯತ್ನಗಳಿಗಾಗಿ ವಶಪಡಿಸಿಕೊಳ್ಳುವ ಪರಿವರ್ತಕ ಶಕ್ತಿಯನ್ನು ವಿವರಿಸುತ್ತದೆ. ಯಾವುದೇ ಸಮಯವು ಸದಾಚಾರದ ಕಾರ್ಯಗಳಿಗೆ ಸೂಕ್ತವೆಂದು ತೋರಿಸುತ್ತದೆ. ಇದಲ್ಲದೆ ನಿರೂಪಣೆಯು ಅಪೂರ್ಣ ತಯಾರಿಯ ಹೊರತಾಗಿಯೂ ವೈಫಲ್ಯಗಳಿಂದ ಕಲಿಯುವ ಮತ್ತು ಪ್ರಯತ್ನಗಳನ್ನು ಪ್ರಾರಂಭಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ತಾಳ್ಮೆಯು ಸ್ಥಿತಿಸ್ಥಾಪಕತ್ವದ ಮೂಲಾಧಾರವಾಗಿ ಹೊರಹೊಮ್ಮುತ್ತದೆ. ಹವಾಮಾನ ವೈಪರೀತ್ಯಗಳಿಗೆ ಮತ್ತು ಯಶಸ್ಸಿನ ಕಡೆಗೆ ನ್ಯಾವಿಗೇಟ್ ಮಾಡಲು ವ್ಯಕ್ತಿಗಳಿಗೆ ಅಧಿಕಾರ ನೀಡುತ್ತದೆ. ಸಂಬಂಧಗಳನ್ನು ಅಮೂಲ್ಯವೆಂದು ಪರಿಗಣಿಸಲಾಗುತ್ತದೆ, ಕೇವಲ ಔಪಚಾರಿಕತೆಗಳನ್ನು ಮೀರುತ್ತದೆ, ಆದರೆ ತಾಳ್ಮೆಯನ್ನು ಅಸಾಧಾರಣ ಶಕ್ತಿ ಎಂದು ಶ್ಲಾಘಿಸಲಾಗುತ್ತದೆ. ಒಬ್ಬರ ಗುರಿಗಳ ಅನ್ವೇಷಣೆಯಲ್ಲಿ ತಿಳುವಳಿಕೆ ಮತ್ತು ಧೈರ್ಯವನ್ನು ಬೆಳೆಸುತ್ತದೆ. ವಾಕ್ಯವೃಂದವು ನಮ್ರತೆ, ಸಹಕಾರ ಮತ್ತು ಸಹಾನುಭೂತಿಯ ಸದ್ಗುಣಗಳನ್ನು ಶ್ಲಾಘಿಸುತ್ತದೆ. ಅಹಂಕಾರ, ಕೋಪ ಮತ್ತು ಆಕ್ರಮಣಶೀಲತೆಯನ್ನು ನೈತಿಕ ಋಜುತ್ವಕ್ಕೆ ಅಡ್ಡಿಯಾಗಿ ಖಂಡಿಸುತ್ತದೆ. ಅಹಂಕಾರದ ಆತ್ಮತೃಪ್ತಿಗಿಂತ ಹೆಚ್ಚಾಗಿ ಪರಹಿತಚಿಂತನೆಯ ಕ್ರಿಯೆಗಳಿಂದ ಪಡೆದ ಸಂತೋಷದಲ್ಲಿ ನಿಜವಾದ ನೆರವೇರಿಕೆ ಕಂಡುಬರುತ್ತದೆ. ಅನಿರೀಕ್ಷಿತವಾಗಿ ಸವಾಲುಗಳು ಎದುರಾಗಬಹುದಾದ ಕಾರಣ ವಿಜಯೋತ್ಸವದ ಸಮಯದಲ್ಲಿ ಸಂತೃಪ್ತಿಯ ವಿರುದ್ಧ ಎಚ್ಚರಿಕೆಯನ್ನು ಸೂಚಿಸಲಾಗಿದೆ.
ಆದ್ದರಿಂದ ಜೀವನದ ವಿಪತ್ತುಗಳನ್ನು ಎದುರಿಸಲು, ಜಾಗರೂಕರಾಗಿರಲು ಮತ್ತು ಹೊಂದಿಕೊಳ್ಳಲು ಇದು ಕಡ್ಡಾಯವಾಗಿದೆ. ಇದಲ್ಲದೆ ಅಂಗೀಕಾರವು ಪರಾನುಭೂತಿಯ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಒಬ್ಬನು ತನಗಾಗಿ ತಪ್ಪಿಸಲು ಬಯಸುವ ದುಃಖಗಳನ್ನು ಇತರರ ಮೇಲೆ ಹೇರದಂತೆ ಎಚ್ಚರಿಕೆ ನೀಡುತ್ತದೆ. ಇದು ಸ್ತೋತ್ರದ ಮೋಸಗೊಳಿಸುವ ಆಕರ್ಷಣೆಯ ವಿರುದ್ಧ ಎಚ್ಚರಿಸುತ್ತದೆ ಮತ್ತು ಸುಳ್ಳಿನಿಂದ ಸತ್ಯವನ್ನು ವಿವೇಚಿಸುವ ವಿವೇಚನೆಯನ್ನು ಪ್ರತಿಪಾದಿಸುತ್ತದೆ. ಲೌಕಿಕ ಅನುಭವಗಳ ದ್ವಂದ್ವವನ್ನು ಮೀರಿದ ಆಧ್ಯಾತ್ಮಿಕ ಉನ್ನತಿಯ ವಿಶಿಷ್ಟ ಲಕ್ಷಣವಾಗಿ ಆಂತರಿಕ ನೆಮ್ಮದಿಯನ್ನು ಪ್ರತಿಪಾದಿಸಲಾಗಿದೆ. ದೈವಿಕ ಪ್ರಾವಿಡೆನ್ಸ್ನಲ್ಲಿ ನಂಬಿಕೆಯನ್ನು ಪ್ರತಿಪಾದಿಸಲಾಗಿದೆ. ಜೀವನದ ಅನಿಶ್ಚಿತತೆಗಳ ನಡುವೆ ಸ್ಥಿತಿಸ್ಥಾಪಕತ್ವ ಮತ್ತು ಸಮಚಿತ್ತತೆಯನ್ನು ಬೆಳೆಸುತ್ತದೆ. ಅಂತಿಮವಾಗಿ ಅಂಗೀಕಾರವು ಸ್ವೀಕಾರ, ಸ್ಥಿತಿಸ್ಥಾಪಕತ್ವ ಮತ್ತು ಸಹಾನುಭೂತಿಯ ಮನಸ್ಥಿತಿಯನ್ನು ಉತ್ತೇಜಿಸುತ್ತದೆ, ವ್ಯಕ್ತಿಗಳನ್ನು ನೆರವೇರಿಕೆ ಮತ್ತು ಆಂತರಿಕ ಶಾಂತಿಯ ಮಾರ್ಗದ ಕಡೆಗೆ ಮಾರ್ಗದರ್ಶನ ಮಾಡುತ್ತದೆ. ಯಾವುದನ್ನಾದರೂ ನಿರಂತರವಾಗಿ ಆಲೋಚಿಸುವುದು ಅನಿವಾರ್ಯವಾಗಿ ನಮ್ಮನ್ನು ಅದರ ಕಡೆಗೆ ಸೆಳೆಯುತ್ತದೆ, ಅದನ್ನು ಸಾಧಿಸುವ ನಮ್ಮ ಬಯಕೆಯನ್ನು ತೀವ್ರಗೊಳಿಸುತ್ತದೆ. ಅಗಲಿದವರಿಗೆ ಶೋಕವು ನವಜಾತ ಶಿಶುವಿನ ಸಂತೋಷದಷ್ಟೇ ಸಹಜ ಎಂಬ ಗಾದೆ ಹೇಳುತ್ತದೆ. ಅದನ್ನು ವಿರೋಧಿಸುವುದಕ್ಕಿಂತ ನಿರಾಕರಿಸಲಾಗದ ಸತ್ಯಗಳ ಬಗ್ಗೆ ಕೊರಗುವುದು ಜಾಣತನ. ನಮ್ಮ ಕ್ರಿಯೆಗಳು ಹೊಲದಲ್ಲಿ ಬಿತ್ತಿದ ಬೀಜಗಳಿಗೆ ಹೋಲುತ್ತವೆ, ಸರಿಯಾದ ಸಮಯದಲ್ಲಿ ಫಸಲು ನೀಡಲು ಉದ್ದೇಶಿಸಲಾಗಿದೆ. ಆದ್ದರಿಂದ ಸಮೃದ್ಧ ಮತ್ತು ಆಹ್ಲಾದಕರ ಫಲಿತಾಂಶವನ್ನು ಪಡೆಯಲು ಸದ್ಗುಣಶೀಲ ಬೀಜಗಳನ್ನು ಸತತವಾಗಿ ಬಿತ್ತುವುದು ವಿವೇಕಯುತವಾಗಿದೆ. ಅವರು ಸ್ವೀಕೃತಿಯನ್ನು ಸ್ವೀಕರಿಸುತ್ತಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ಲೆಕ್ಕಿಸದೆ ಒಳ್ಳೆಯ ಕಾರ್ಯಗಳನ್ನು ಮಾಡುವುದನ್ನು ಮುಂದುವರಿಸಿ. ಲಕ್ಷಾಂತರ ಜನರು ಮಲಗಿರುವಾಗಲೂ ಸೂರ್ಯ ಉದಯಿಸುವಂತೆ ನಿಮ್ಮ ಉದಾತ್ತ ಪ್ರಯತ್ನಗಳನ್ನು ಮುಂದುವರಿಸಿ. ಸುಡುವ ಸೂರ್ಯನ ಹೊರತಾಗಿಯೂ ಅದು ವಿಶಾಲವಾದ ಸಾಗರವನ್ನು ಆವಿಯಾಗಿಸಲು ಸಾಧ್ಯವಿಲ್ಲ. ಅಂತೆಯೇ ಟೀಕೆ ಅಥವಾ ವಿರೋಧವನ್ನು ಲೆಕ್ಕಿಸದೆ ನಿಮ್ಮ ಅನ್ವೇಷಣೆಗಳಿಗೆ ಅಚಲವಾದ ಸಮರ್ಪಣೆಯ ಮೂಲಕ ಸಂಯಮವನ್ನು ಕಾಪಾಡಿಕೊಳ್ಳಿ. ಮುಂದಿನ ವಿಚಾರವನ್ನು ಪರಿಶೀಲಿಸುವ ಮೊದಲು ನೀವು ಈ ಪ್ರವಚನದಿಂದ ಯಾವುದೇ ಒಳನೋಟಗಳನ್ನು ಪಡೆದಿದ್ದರೆ ಜೈ ಶ್ರೀ ರಾಧೆ ಕೃಷ್ಣ ಎಂದು ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಆಲೋಚನೆಗಳನ್ನು ವ್ಯಕ್ತಪಡಿಸಿ. ದೀಪವು ಕತ್ತಲೆಯನ್ನು ಹೇಗೆ ಬೆಳಗಿಸುತ್ತದೆಯೋ ಹಾಗೆಯೇ ಸತ್ಯವು ಜೀವನದ ಕರಾಳ ಕ್ಷಣಗಳಲ್ಲಿ ನಮ್ಮ ಹೃದಯವನ್ನು ಬೆಳಗಿಸುತ್ತದೆ. ಇದು ನಮ್ಮ ಮಾರ್ಗದರ್ಶನದ ದಾರಿದೀಪವಾಗಿ ಕಾರ್ಯನಿರ್ವಹಿಸುತ್ತದೆ. ಅಸಾಧಾರಣ ಪ್ರಯೋಗಗಳ ಮೂಲಕ ಮುನ್ನುಗ್ಗಲು ನಮಗೆ ಚೈತನ್ಯ ಮತ್ತು ಧೈರ್ಯವನ್ನು ತುಂಬುತ್ತದೆ. ಪ್ರೀತಿ ಭಾವನೆಗಳ ಅತ್ಯಂತ ಸೊಗಸಾದ ಗೋಚರತೆ ಮತ್ತು ಸ್ಪರ್ಶವನ್ನು ಮೀರಿಸುತ್ತದೆ. ಇದು ಹೃದಯದಿಂದ ಮಾತ್ರ ಅನುಭವಿಸುತ್ತದೆ. ರಾತ್ರಿಯಲ್ಲಿ ಮರಗಳ ಮೇಲೆ ಕುಳಿತಿರುವ ಪಕ್ಷಿಗಳನ್ನು ಸಹ ದೇವರು ಹೇಗೆ ರಕ್ಷಿಸುತ್ತಾನೆ ಎಂಬುದನ್ನು ಪ್ರತಿಬಿಂಬಿಸಿ ನಮ್ಮ ಜೀವನದಲ್ಲಿ ಆತನ ಅಚಲ ಉಪಸ್ಥಿತಿ ಮತ್ತು ರಕ್ಷಣೆಯನ್ನು ಅರಿತುಕೊಳ್ಳಿ.
ಕರ್ಮವು ಕೇವಲ ಧಾರ್ಮಿಕ ಆಚರಣೆಗಳನ್ನು ಮೀರುತ್ತದೆ, ಇದು ನಮ್ಮ ಕ್ರಿಯೆಗಳ ನೇರ ಪರಿಣಾಮವಾಗಿದೆ. ದೇವರಿಂದ ಅನುಗ್ರಹವನ್ನು ಪಡೆಯುವ ಅಗತ್ಯವಿರುವ ಧಾರ್ಮಿಕ ಆಚರಣೆಗಳಿಗಿಂತ ಭಿನ್ನವಾಗಿ ಕರ್ಮವು ನಮ್ಮ ಕಾರ್ಯಗಳ ಮೂಲಕ ನಾವು ಬಿತ್ತುವುದನ್ನು ಕೊಯ್ಲು ಮಾಡುತ್ತದೆ. ನಮ್ಮ ತಂದೆ ತಾಯಿಯರ ಜೀವಮಾನದ ತ್ಯಾಗಕ್ಕಾಗಿ ಮಾಡಿದ ಹಣವನ್ನು ಸಂಪೂರ್ಣವಾಗಿ ಮರುಪಾವತಿ ಮಾಡುವುದು ಅಸಾಧ್ಯ. ಸಂಭವಿಸಿದ, ಸಂಭವಿಸುವ ಅಥವಾ ಸಂಭವಿಸುವ ಯಾವುದೇ ತತ್ವಶಾಸ್ತ್ರವನ್ನು ಅಳವಡಿಸಿಕೊಳ್ಳಿ, ಅದು ಹೆಚ್ಚಿನ ಒಳಿತಿಗಾಗಿ ತೆರೆದುಕೊಳ್ಳುತ್ತದೆ. ಈ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳುವುದು ಜೀವನದ ಅನಿಶ್ಚಿತತೆಗಳ ಮುಖಾಂತರ ಸ್ಥಿತಿಸ್ಥಾಪಕತ್ವ ಮತ್ತು ಸ್ವೀಕಾರವನ್ನು ಬೆಳೆಸುತ್ತದೆ. ನೆನಪಿಡಿ, ನಮ್ಮ ಕ್ರಿಯೆಗಳ ಫಲಿತಾಂಶವು ನಮ್ಮ ನಿಯಂತ್ರಣದಲ್ಲಿದೆ, ಆದರೆ ಫಲಿತಾಂಶಗಳು ಅನಿರೀಕ್ಷಿತವಾಗಿರುತ್ತವೆ. ಆದ್ದರಿಂದ ನಿಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮತ್ತು ಅತ್ಯಂತ ಪ್ರಾಮಾಣಿಕತೆಯಿಂದ ನಿರ್ವಹಿಸುವುದರ ಮೇಲೆ ಮಾತ್ರ ನಿಮ್ಮ ಶಕ್ತಿಯನ್ನು ಕೇಂದ್ರೀಕರಿಸಿ. ಏಕಾಂತದಲ್ಲಿ ನಿಮ್ಮ ಆಲೋಚನೆಗಳು, ಸ್ನೇಹಿತರ ಸಹವಾಸದಲ್ಲಿ ನಿಮ್ಮ ಮಾತುಗಳು ಮತ್ತು ಕೋಪದ ಕ್ಷಣಗಳಲ್ಲಿ ನಿಮ್ಮ ಕ್ರಿಯೆಗಳ ಮೇಲೆ ಸಂಯಮವನ್ನು ವ್ಯಾಯಾಮ ಮಾಡಿ. ಶ್ರೀಕೃಷ್ಣನ ಪ್ರಕಾರ ಅವನ ದೃಷ್ಟಿಯಲ್ಲಿ ಎಲ್ಲಾ ಜೀವಿಗಳು ಸಮಾನರು. ತನ್ನನ್ನು ಮನಃಪೂರ್ವಕವಾಗಿ ಆರಾಧಿಸುವವರಿಗೆ ಪಕ್ಷಪಾತವನ್ನು ಲೆಕ್ಕಿಸದೆ ಅವನು ತನ್ನ ಸಹಾಯವನ್ನು ನೀಡುತ್ತಾನೆ. ಇತರರ ಬಗ್ಗೆ ಇರುವ ನಕಾರಾತ್ಮಕ ಆಲೋಚನೆಗಳು ಅಂತಿಮವಾಗಿ ಒಬ್ಬರ ಸ್ವಂತ ಕರ್ಮದಲ್ಲಿ ಪ್ರಕಟವಾಗುತ್ತವೆ. ಆದ್ದರಿಂದ ಕೆಟ್ಟ ಇಚ್ಛೆಯನ್ನು ಆಶ್ರಯಿಸುವುದನ್ನು ತಡೆಯಿರಿ, ಏಕೆಂದರೆ ಅದು ನಿಮ್ಮ ಸ್ವಂತ ಕಾರ್ಯಗಳನ್ನು ಮಾತ್ರ ಕಳಂಕಗೊಳಿಸುತ್ತದೆ. ಒಬ್ಬಂಟಿಯಾಗಿ ನಿಲ್ಲುವ ಧೈರ್ಯವನ್ನು ಬೆಳೆಸಿಕೊಳ್ಳಿ, ಏಕೆಂದರೆ ಪರಿಚಯಸ್ಥರಿಂದ ನಿಜವಾದ ಜ್ಞಾನವನ್ನು ನೀಡಬಹುದು, ಆದರೆ ಬೆಂಬಲವು ವಿರಳವಾಗಿ ಖಾತರಿಪಡಿಸುತ್ತದೆ. ನಿಮ್ಮ ಆಲೋಚನೆಗಳ ಅಪಾರ ಶಕ್ತಿಯನ್ನು ಗುರುತಿಸಿ, ಅವರು ನಿಮ್ಮ ನೈಜತೆಯನ್ನು ರೂಪಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಹೀಗಾಗಿ ಋಣಾತ್ಮಕತೆಯನ್ನು ತೊಡಗಿಸಿಕೊಳ್ಳುವುದನ್ನು ತಡೆಯಿರಿ. ಸಮಯವು ಶಾಶ್ವತ ಸಂಗಾತಿಯಾಗಿದೆ, ಆದರೂ ಅದರ ಬಳಕೆಯು ಯಶಸ್ಸು ಮತ್ತು ಸಂತೋಷದ ಕಡೆಗೆ ನಮ್ಮ ಪಥವನ್ನು ನಿರ್ಧರಿಸುತ್ತದೆ. ಸುಳ್ಳು ಹೊಗಳಿಕೆಯು ತಾತ್ಕಾಲಿಕವಾಗಿ ತೃಪ್ತಿಪಡಿಸಬಹುದಾದರೂ ಪ್ರಾಮಾಣಿಕತೆಯು ಸಮಗ್ರತೆಯ ಮೂಲಾಧಾರವಾಗಿ ಉಳಿದಿದೆ. ದೇವರ ದೃಷ್ಟಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಒಂದೇ ಮಣ್ಣಿನಿಂದ ರಚಿಸಲ್ಪಟ್ಟಿದ್ದಾನೆ, ಅವರ ಆಂತರಿಕ ಸೌಂದರ್ಯದಲ್ಲಿ ಮಾತ್ರ ಭಿನ್ನವಾಗಿರುತ್ತವೆ. ಅನೇಕ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೂ ಜನರು ಸಾಮಾನ್ಯವಾಗಿ ಒಬ್ಬರ ನ್ಯೂನತೆಗಳನ್ನು ಸರಿಪಡಿಸುತ್ತಾರೆ. ಅದೇನೇ ಇದ್ದರೂ ದೇವರ ಉಪಸ್ಥಿತಿಯು ಎಲ್ಲಾ ಕಷ್ಟಗಳನ್ನು ನಿವಾರಿಸುತ್ತದೆಯಾದ್ದರಿಂದ ನಿಮ್ಮ ಪ್ರಯತ್ನಗಳಲ್ಲಿ ದೃಢವಾಗಿರಿ.
ಶಿಕ್ಷೆಯನ್ನು ಅನುಭವಿಸುವ ಮೊದಲು ತಾಳ್ಮೆಯಿಂದಿರಿ ಮತ್ತು ನೆನಪಿಡಿ, ಕ್ಷಮೆಯು ದೈವಿಕ ಕ್ಷಮೆಯನ್ನು ಪಡೆಯುತ್ತದೆ. ಜೀವನ ಸಂಗಾತಿಯು ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವ ವಿವೇಚನೆ ಮತ್ತು ನಮ್ಮ ಅಪರಾಧಗಳನ್ನು ಕ್ಷಮಿಸುವ ಉದಾತ್ತತೆಯನ್ನು ಹೊಂದಿರಬೇಕು. ದೇವರ ಪ್ರಾವಿಡೆನ್ಸ್ನಲ್ಲಿ ಅಚಲವಾದ ನಂಬಿಕೆಯನ್ನು ಕಾಪಾಡಿಕೊಳ್ಳಿ, ಏಕೆಂದರೆ ಅವನು ಮಾತ್ರ ಘಟನೆಗಳ ಕೋರ್ಸ್ ಅನ್ನು ಆಯೋಜಿಸುತ್ತಾನೆ. ಅವರ ಸಮಯವು ನಿಷ್ಪಾಪವಾಗಿದೆ ಎಂದು ನಂಬಿರಿ, ಅವಕಾಶಗಳು ಮನಬಂದಂತೆ ತೆರೆದುಕೊಳ್ಳುತ್ತವೆ. ತನ್ನ ಕಿರುಬೆರಳಿನಿಂದ ಗೋವರ್ಧನ ಪರ್ವತವನ್ನು ಎತ್ತುವ ಶ್ರೀಕೃಷ್ಣನ ಸಾಹಸವು ವಿವೇಚನಾರಹಿತ ಶಕ್ತಿಯ ಮೇಲಿನ ಪ್ರೀತಿಯ ಪರಿವರ್ತಕ ಶಕ್ತಿಯನ್ನು ಪ್ರತಿರೂಪಿಸುತ್ತದೆ. ಶ್ರದ್ಧೆ ಮತ್ತು ಅಭ್ಯಾಸದಿಂದ ಏನನ್ನೂ ಕರಗತ ಮಾಡಿಕೊಳ್ಳಬಹುದು. ತಪ್ಪುಗಳು ಅಮೂಲ್ಯವಾದ ಕಲಿಕೆಯ ಅವಕಾಶಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಅವು ನಮ್ಮನ್ನು ಮೆಟ್ಟಿಲುಗಳಂತೆ ಮುಂದಕ್ಕೆ ದೂಡುತ್ತವೆ ಅಥವಾ ನಮ್ಮ ಪ್ರತಿಕ್ರಿಯೆಯನ್ನು ಅವಲಂಬಿಸಿ ಸಾಗರದಂತೆ ನಮ್ಮನ್ನು ಆವರಿಸುತ್ತವೆ. ಅತಿಯಾದ ಬಾಂಧವ್ಯವು ನಿರೀಕ್ಷೆಗಳನ್ನು ಹುಟ್ಟುಹಾಕುತ್ತದೆ, ನಿರಾಶೆಗೆ ಕಾರಣವಾಗುತ್ತದೆ. ನಿಮ್ಮ ಯೋಗಕ್ಷೇಮವನ್ನು ಪ್ರಾಮಾಣಿಕವಾಗಿ ಕಾಳಜಿವಹಿಸುವವರ ಜೊತೆಯಲ್ಲಿ ಒಡನಾಟವನ್ನು ಹುಡುಕುವುದು. ಅವಕಾಶವಾದಿಗಳ ಸಮುದ್ರದ ನಡುವೆ ನಿಜವಾದ ಸ್ನೇಹಿತರು ಅಪರೂಪದ ರತ್ನಗಳು. ಜೀವನದ ಸಾರವು ಹಿಂದಿನ ಅಥವಾ ಭವಿಷ್ಯದಲ್ಲಿ ಅಲ್ಲ, ಆದರೆ ಪ್ರಸ್ತುತ ಕ್ಷಣದಲ್ಲಿದೆ. ಇಂದಿನ ನಮ್ಮ ಕ್ರಿಯೆಗಳು ನಮ್ಮ ಭವಿಷ್ಯದ ಫಲಿತಾಂಶಗಳನ್ನು ರೂಪಿಸುತ್ತವೆ, ಆದ್ದರಿಂದ ಪುಣ್ಯ ಕಾರ್ಯಗಳಿಗೆ ಆದ್ಯತೆ ನೀಡುತ್ತವೆ. ದೈವಿಕ ಮಧ್ಯಸ್ಥಿಕೆಗಳನ್ನು ವೇಷದಲ್ಲಿ ಆಶೀರ್ವಾದವಾಗಿ ಸ್ವೀಕರಿಸಿ ಹೆಚ್ಚಿನ ಅವಕಾಶಗಳಿಗೆ ದಾರಿ ಮಾಡಿಕೊಡಿ. ವಿಭಿನ್ನ ನಿರ್ಧಾರಗಳು ಒಬ್ಬರ ಭವಿಷ್ಯವನ್ನು ಹೇಗೆ ರೂಪಿಸುತ್ತವೆ ಎಂಬುದನ್ನು ಒಂದು ಕಥೆಯು ವಿವರಿಸುತ್ತದೆ. ಜೀವನದ ಸಂಕೀರ್ಣತೆಗಳನ್ನು ನ್ಯಾವಿಗೇಟ್ ಮಾಡುವಲ್ಲಿ ಬುದ್ಧಿವಂತ ಆಯ್ಕೆಗಳ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಜೀವನದಲ್ಲಿ ಹಲವಾರು ಸವಾಲುಗಳು ನಮ್ಮನ್ನು ಎದುರಿಸುತ್ತವೆ, ಆದರೆ ನಾವು ಅವುಗಳನ್ನು ಗ್ರಹಿಸುವ ಮಸೂರವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಕಾರಾತ್ಮಕ ಚಿಂತನೆಯು ನಮ್ಮ ಜೀವನವನ್ನು ಪರಿವರ್ತಿಸುವ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ, ಸಂತೋಷದ ಹೊಸ ಆಯಾಮಗಳನ್ನು ನೀಡುತ್ತದೆ. ಒಂದು ಮಾರ್ಗವು ಅಡಚಣೆಯಾಗಿ ಕಂಡುಬಂದಾಗ ದೈವಿಕ ಪ್ರಾವಿಡೆನ್ಸ್ ಅಸಂಖ್ಯಾತ ಪರ್ಯಾಯ ಮಾರ್ಗಗಳನ್ನು ತೆರೆದುಕೊಳ್ಳುತ್ತದೆ. ಈ ಅವಕಾಶಗಳನ್ನು ಗ್ರಹಿಸಲು ಮತ್ತು ಅಳವಡಿಸಿಕೊಳ್ಳಲು ಇದು ನಮಗೆ ಯೋಗ್ಯವಾಗಿದೆ. ನಮ್ಮ ಜೀವನದ ಹಾದಿಯನ್ನು ಆಳವಾಗಿ ಬದಲಾಯಿಸುವ ವ್ಯಕ್ತಿಯನ್ನು ಎದುರಿಸುವಾಗ ಒಂದು ಪ್ರಮುಖ ಕ್ಷಣ ಬರುತ್ತದೆ. ಅಂತಹ ವ್ಯಕ್ತಿಗಳನ್ನು ಗುರುತಿಸುವುದು ಮತ್ತು ಅವರ ಉಪಸ್ಥಿತಿಯನ್ನು ಗೌರವಿಸುವುದು ಅತಿ ಮುಖ್ಯವಾಗಿದೆ. ಕರ್ಮದ ನಂಬಿಕೆಯನ್ನು ಅಳವಡಿಸಿಕೊಳ್ಳುವುದು ಮೂಲಭೂತವಾಗಿದೆ, ಏಕೆಂದರೆ ಅದು ನಮ್ಮ ಅಸ್ತಿತ್ವದ ಸಾರವನ್ನು ಒತ್ತಿಹೇಳುತ್ತದೆ.
ನಮ್ಮ ಕ್ರಿಯೆಗಳ ಮೇಲೆ ಮಾತ್ರ ಕೇಂದ್ರೀಕರಿಸುವುದು ಫಲಿತಾಂಶಗಳಿಗೆ ಲಗತ್ತಿಸದೆ ವೈಯಕ್ತಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಸ್ವಾರ್ಥದ ಬಯಕೆಗಳಿಗಿಂತ ಪರಹಿತಚಿಂತನೆಯಿಂದ ನಡೆಸಲ್ಪಡುವ ಕ್ರಿಯೆಗಳು ಆತ್ಮವನ್ನು ಶುದ್ಧೀಕರಿಸುವುದು ಮಾತ್ರವಲ್ಲದೆ ಸಮಾಜದ ಪ್ರಗತಿಗೆ ಕೊಡುಗೆ ನೀಡುತ್ತವೆ. ಇಂತಹ ನಿಸ್ವಾರ್ಥ ಪ್ರಯತ್ನಗಳು ಸಾಮೂಹಿಕ ಏಳಿಗೆಗೆ ದಾರಿ ಮಾಡಿಕೊಡುತ್ತವೆ. ಪ್ರತಿಯೊಬ್ಬರೂ ನಮ್ಮ ದುಃಖಗಳನ್ನು ಅರ್ಥಮಾಡಿಕೊಳ್ಳುವುದಿಲ್ಲ, ಏಕೆಂದರೆ ನಿಜವಾದ ಕಾಳಜಿಯುಳ್ಳವರು ಮಾತ್ರ ನಮ್ಮ ಜೀವನಕ್ಕೆ ಸಾಂತ್ವನ ಮತ್ತು ಸಂತೋಷವನ್ನು ತರಬಹುದು. ಭೌತಿಕ ಸೌಕರ್ಯಗಳಲ್ಲಿ ಅತಿಯಾದ ಆಲಸ್ಯವು ಆಧ್ಯಾತ್ಮಿಕ ಜ್ಞಾನೋದಯದ ಹಾದಿಯನ್ನು ತಡೆಯುತ್ತದೆ. ತಿನ್ನುವುದು, ಮಲಗುವುದು ಮತ್ತು ಕೆಲಸದಲ್ಲಿ ಮಿತವಾಗಿರುವುದು ಮಹತ್ವಾಕಾಂಕ್ಷಿ ಯೋಗಿಗಳು ಮತ್ತು ಸದ್ಗುಣಶೀಲ ವ್ಯಕ್ತಿಗಳಿಗೆ ಪ್ರಮುಖವಾಗಿದೆ. ಮೇಲ್ನೋಟದ ಸಂಬಂಧಗಳು ಕ್ಷಣಿಕವಾಗಿರುತ್ತವೆ, ಆದರೆ ನಿಜವಾದ ಪ್ರೀತಿಯಲ್ಲಿ ಬೇರೂರಿರುವವರು ಕೊನೆಯವರೆಗೂ ಸಹಿಸಿಕೊಳ್ಳುತ್ತಾರೆ. ಕರ್ಮವು ಪ್ರತಿಯೊಂದು ಸಂದರ್ಭದಲ್ಲೂ ನಮ್ಮ ಕ್ರಿಯೆಗಳ ಪರಿಣಾಮಗಳನ್ನು ನಿರ್ದೇಶಿಸುತ್ತದೆ. ಸಮೃದ್ಧವಾದ ಸುಗ್ಗಿಗಾಗಿ ಸದ್ಗುಣದ ಬೀಜಗಳನ್ನು ಬಿತ್ತುವುದರ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಪ್ರತಿ ಜೀವಿಯೊಳಗಿನ ದೈವಿಕ ಉಪಸ್ಥಿತಿಯನ್ನು ಗುರುತಿಸುವುದು ಸಹಾನುಭೂತಿ ಮತ್ತು ಸಾಮರಸ್ಯದ ಸಂಬಂಧಗಳನ್ನು ಬೆಳೆಸುತ್ತದೆ. ದೇವರು ಸದ್ಗುಣಗಳನ್ನು ಪರೀಕ್ಷಿಸುತ್ತಾನೆ, ಆದರೆ ಅವರನ್ನು ಎಂದಿಗೂ ಕೈಬಿಡುವುದಿಲ್ಲ. ಆದರೆ ದುಷ್ಟರು ಹಿಂದಿನ ಅರ್ಹತೆಗಳಿಂದ ತಾತ್ಕಾಲಿಕವಾಗಿ ಅಭಿವೃದ್ಧಿ ಹೊಂದಬಹುದು, ಆದರೆ ಅಂತಿಮವಾಗಿ ಅವರ ದುಷ್ಕೃತ್ಯಗಳ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಪ್ರತಿಕೂಲತೆಯು ಒಬ್ಬರ ಧೈರ್ಯವನ್ನು ಪರೀಕ್ಷಿಸಲು ಒಂದು ಕ್ರೂಸಿಬಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಬೆಂಕಿಯು ಚಿನ್ನವನ್ನು ಹೇಗೆ ಶುದ್ಧಗೊಳಿಸುತ್ತದೆ. ಆತ್ಮವಿಶ್ವಾಸವು ಒಬ್ಬರ ಸಾಮರ್ಥ್ಯಗಳಲ್ಲಿನ ನಂಬಿಕೆಯಿಂದ ಉಂಟಾಗುತ್ತದೆ, ಆದರೆ ಹೆಮ್ಮೆಯು ನಮ್ಮ ಮಿತಿಗಳಿಗೆ ನಮ್ಮನ್ನು ಕುರುಡಾಗಿಸುತ್ತದೆ. ಇವೆರಡರ ನಡುವಿನ ವಿವೇಚನೆಯು ನಮ್ಮ ಪಾತ್ರವನ್ನು ರೂಪಿಸುತ್ತದೆ. ಮಾನವ ಸಂಕಟವು ನಿರಂತರ ಬಯಕೆಗಳಿಂದ ಹೊರಹೊಮ್ಮುತ್ತದೆ. ವಿಮೋಚನೆಯು ನಮ್ಮ ಕರ್ತವ್ಯಗಳನ್ನು ನಿರ್ಲಿಪ್ತತೆಯಿಂದ ಪೂರೈಸುವುದರಲ್ಲಿದೆ. ಹಿರಿಮೆಯು ಪಿತ್ರಾರ್ಜಿತವಲ್ಲ, ಆದರೆ ಪುಣ್ಯ ಕಾರ್ಯಗಳಿಂದ ಗಳಿಸಲ್ಪಡುತ್ತದೆ. ತಿಳುವಳಿಕೆಯ ಆಳವು ಕೇವಲ ಪರಿಚಯವನ್ನು ಮೀರಿಸುತ್ತದೆ. ನಿಜವಾದ ಗ್ರಹಿಕೆಯು ಅಪರೂಪದ ಕೊಡುಗೆಯಾಗಿದೆ. ಬುದ್ಧಿವಂತ ವ್ಯಕ್ತಿಯು ಸಂಬಂಧದಿಂದ ಹಿಂತೆಗೆದುಕೊಂಡಾಗ ಅದು ಗಾಯಗೊಂಡ ಸ್ವಾಭಿಮಾನವನ್ನು ಸೂಚಿಸುತ್ತದೆ. ಆಕಾಂಕ್ಷೆಗಳನ್ನು ಪೂರೈಸಲು ಪ್ರತಿಕೂಲತೆಯನ್ನು ಎದುರಿಸುವಲ್ಲಿ ಪರಿಶ್ರಮ ಮತ್ತು ಸ್ಥಿತಿಸ್ಥಾಪಕತ್ವದ ಅಗತ್ಯವಿದೆ. ಒಳಗಿನ ಭ್ರಷ್ಟಾಚಾರಕ್ಕೆ ಹೋಲಿಸಿದರೆ ದುಷ್ಟ ಬಾಹ್ಯಗಳು ತೆಳುವಾಗುತ್ತವೆ. ಆಂತರಿಕ ಶುದ್ಧತೆಯನ್ನು ಬೆಳೆಸುವುದು ಬಾಹ್ಯ ಪ್ರಭಾವಗಳ ವಿರುದ್ಧ ರಕ್ಷಿಸುತ್ತದೆ.
ನಮ್ಮ ಕನಸುಗಳು ಕ್ರಿಯೆ ಮತ್ತು ರೂಪಾಂತರದ ಮೂಲಕ ಕಾರ್ಯರೂಪಕ್ಕೆ ಬರುತ್ತವೆ, ಯಶಸ್ಸು ಮತ್ತು ಸಂತೋಷದಲ್ಲಿ ಕೊನೆಗೊಳ್ಳುತ್ತದೆ. ಶ್ರೀಮದ್ ಭಗವದ್ಗೀತೆಯ ಅಂತಿಮ ಗುರಿ ಮಾನವ ಕಲ್ಯಾಣವಾಗಿದೆ, ಎಲ್ಲಾ ಪ್ರಯತ್ನಗಳಲ್ಲಿ ಹೆಚ್ಚಿನ ಒಳಿತಿಗೆ ಆದ್ಯತೆ ನೀಡುತ್ತದೆ. ನಿಮ್ಮ ಮೌಲ್ಯವನ್ನು ಗುರುತಿಸಿ ಮತ್ತು ನಿಮ್ಮ ಮೌಲ್ಯವನ್ನು ಗುರುತಿಸದಿರುವ ಸಂಬಂಧಗಳು ಅಥವಾ ಪರಿಸರದಲ್ಲಿ ಹೂಡಿಕೆ ಮಾಡುವುದನ್ನು ತಡೆಯಿರಿ. ಬದಲಾವಣೆ ಅನಿವಾರ್ಯ. ತಪ್ಪಿದ ಅವಕಾಶಗಳನ್ನು ಕೊರಗುವ ಬದಲು ನಿಮಗೆ ನೀಡಿದ ಆಶೀರ್ವಾದಗಳನ್ನು ಗೌರವಿಸಿ. ಅನುಮಾನವು ಅಸಮಾಧಾನವನ್ನು ಉಂಟುಮಾಡುತ್ತದೆ. ನಿಜವಾದ ಸಂತೋಷವು ಸಂದೇಹವಾದದಿಂದ ಪೀಡಿತರನ್ನು ತಪ್ಪಿಸುತ್ತದೆ. ಶ್ರೀಕೃಷ್ಣನು ದೇಹದ ನಶ್ವರತೆಯನ್ನು ವಿವರಿಸುತ್ತಾನೆ ಮತ್ತು ಸದಾಚಾರಗಳ ಮಹತ್ವವನ್ನು ಒತ್ತಿಹೇಳುತ್ತಾನೆ. ಕರ್ತವ್ಯ ಮತ್ತು ದೃಢವಿಶ್ವಾಸದಿಂದ ಕೂಡಿದ ದಾನವು ಕೊಡುವಿಕೆಯ ಉದಾತ್ತ ರೂಪವಾಗಿದೆ. ಒಬ್ಬನು ಹೊಂದಿದ್ದಕ್ಕಾಗಿ ಕೃತಜ್ಞತೆ ಅತ್ಯುನ್ನತವಾಗಿದೆ, ಏಕೆಂದರೆ ಎಲ್ಲರಿಗೂ ಒಂದೇ ರೀತಿಯ ಆಶೀರ್ವಾದಗಳನ್ನು ನೀಡಲಾಗುವುದಿಲ್ಲ. ನಿಮ್ಮ ಮೌಲ್ಯವನ್ನು ಪ್ರಶಂಸಿಸಲು ವಿಫಲರಾದವರ ಜೊತೆ ಬೆರೆಯುವುದಕ್ಕಿಂತ ಏಕಾಂಗಿಯಾಗಿ ನಿಲ್ಲುವುದು ಉತ್ತಮ. ಆಲಸ್ಯಕ್ಕಿಂತ ಕ್ರಿಯೆಯು ಶ್ರೇಷ್ಠವಾದುದಕ್ಕಾಗಿ ಅಗತ್ಯ ಕಾರ್ಯಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸುವುದರತ್ತ ಗಮನಹರಿಸಿ.